ಒಂದು ಕಡೆನೂ ಈಗ ಜನ ಜಾಗೃತಿ ಆಗ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಆಮೇಲೆ ನಾವು ಏನು ಮಾಡಬೇಕು ಅಂತಂದರೆ, ನೀವಾಗಲಿ ನಾವಾಗಲಿ, ನಾವು ಎಲ್ಲ ಜನರಲ್ಲೂ ಜಾಗೃತಿ ಮೂಡಿಸ್ತೀವಿ.
ಹಾಂ ಸರ್, ಜಾಗೃತಿ.
ನಾವು ಆಲ್ ಓವರ್ ಕರ್ನಾಟಕ ನಾವು, ನಾನು ನಮ್ಮ ತಿಪ್ಪೇಶ್ ನಾಯಕರು ಜಾಗೃತಿ ಮೂಡಿಸಿದ್ದೀವಿ ಎಲ್ಲ ಕಡೆನೂ.
ಹಾಂ ಸರ್ ಹಾಂ ಸರ್ ಹಾಂ ಸರ್.
ಸಾಕಷ್ಟು ಈಗ ಹೆಚ್ಚು ಕಮ್ಮಿ ಎಪ್ಪತ್ತು ಪರ್ಸೆಂಟ್ ರೈತರು ನಮ್ಮ ಸಾವಯವ ಕೃಷಿ ಕಡೆ ವಾಲ್ತಾ ಇದ್ದಾರೆ.
ಹಾಂ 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 ಹಾಂ
ಇಂಥ ಒಂದು ಸಂದರ್ಭದಲ್ಲಿ ನಾವು ಅವರಿಗೆ ಸರಿಯಾದ ಮಾರ್ಗದರ್ಶನ ನೀಡಿದರೆ
ಹಾಂ. ಈ ತೋಟನ ನೀವು ಆಲ್ರೆಡಿ ಹಿಂದೆಲ್ಲ ಬಂದಿದ್ರಿ, ಇವತ್ತು ಈ ರೈತರದೊಂದು ಖುಷಿ ಪಟ್ಟು ನಿಮ್ಮನ್ನು ಮತ್ತೆ ಕರೆ ಕಳಿಸಿದ್ರು, ಇವತ್ತು ಬಂದಿದ್ರಿ. ಈ ತೋಟ ಟೋಟಲಿ ನೋಡಿದಾಗ ತಮಗೆ ನೂರಕ್ಕೆ ನೂರು ಖುಷಿ ಕೊಡ್ತಾ ಇವತ್ತು?
ಸರ್ ತುಂಬ ಸಂತೋಷ ಆಗುತ್ತೆ. ಯಾಕಂದರೆ ಒಬ್ಬ ಒಂದು ಏನೋ ಒಂದು ಯೋಜನೆಯನ್ನು ಹಾಕ್ಕೊಂಡಾಗ, ಈಗ ನಾವು ಮಾತೃಭೂಮಿಯನ್ನು ರಕ್ಷಿಸಬೇಕು ಅಂತ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್ ಹಾಂ ಸರ್.
ಆ ಯೋಜನೆ ನಮ್ಮ ಕಣ್ಣೆದುರಿಗೆ ಸಫಲತೆ ಆಯಿತು ಅಂದಾಗ ನಮ್ಗೆ ಅದರಿಂದ ಖುಷಿ ಇನ್ನೇನಿರ್ತದೆ.
ಹಾಂ ಸರ್.
ಒಬ್ಬ ರೋಗಿಗೆ ಡಾ ಒಬ್ಬ ಡಾಕ್ಟ್ರಿಗೆ ಆ ರೋಗಿ ಭಾಳ ಬೇಗ ಚೇತರಿಸ್ಕೊಂಡ, ಆಮೇಲೆ ನಾವು ಮಾಡಿರ್ತಕ್ಕಂಥ ಕ್ರಮವನ್ನು ನಮ್ಗೆ ಆರೋಗ್ಯವಂತಾಗಿದ್ದಾನೆ ಅಂತಂದ್ರೆ ನಮ್ಗೆ ಎಷ್ಟು ಖುಷಿ ಆಗ್ತದಲ್ವ.
ಹಾಂ ಹಾಂ ಸರ್. ಹಾಂ ಹಾಂ ಹಾಂ
ನೋಡಿ, ಇದೇ ರೀತಿನೇ ಯಾವುದೇ ರೋಗ ಇಲ್ಲದೆ ಇರೋ ರೀತಿ ಎಷ್ಟು ಕ್ಲೀನ್ ಆಗಿದೆ, ಭಾಳ ಖುಷಿ ಆಗುತ್ತೆ ಸರ್.
ಹಾಂ ಸರ್ ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್ ಹಾಂ ಸರ್ ಹಾಂ ಸರ್.
ಈ ವಾತಾವರಣ ನೋಡ್ತಾ ಇದ್ರೆ ನಮಗೂ ಸಮೇತ ಸ್ವಲ್ಪ ಆಯುಷ್ ಜಾಸ್ತಿ ಆಗ್ತದೆ.
ಹಾಂ ಸರ್ ಹಾಂ ಸರ್ ಹಾಂ ಸರ್.
ಹಂಗಿದೆ.
ಪ್ರತಿ ಗಿಡದಲ್ಲೂ ನಾವು ಅಬ್ಸರ್ವ್ ಮಾಡ್ತಾ ಹೋದಾಗ ಸರ್ ಎಲ್ಲೂ ಆ ಥರ ತೊಂದರೆಗಳು ಕಾಣ್ತಿಲ್ಲ. ಎಲ್ಲೂ ನೋಡ್ರಿ ನೀವು ಚುಕ್ಕೆ ರೋಗ ಆಗಲಿ, ಇದ್ರ ಮೇಲೆ ನೋಡ್ರಿ ಗರ್ಭ ನೋಡ್ರಿ ಸರ್ ಹೇಗಿದೆ, ಗರ್ಭ ನೋಡ್ರಿ ಗೊನೆ ಹೇಗಿದೆ, ಗರ್ಭ ಎಷ್ಟಿದೆ. ಇದೇ ಗಿಡ ನೋಡ್ರಿ ಮೇಲೆ ಗರ್ಭ ನೋಡ್ರಿ ಹೆಂಗಿದೆ ಅದು.
ಹೌದು.
ಈ ಥರ ಆರೋಗ್ಯಯುತವಾದಂಥ ಗಿಡ ಇತ್ತು ಅಂದರೆ ಮುಂದಿನ ಬೆಳೆ ಆದರೂ ನಿಮ್ಗೆ ಪ್ಲಸ್ ಸಿಗುತ್ತೆ, ಮತ್ತೆ ಪ್ಲಸ್ ಆಗುತ್ತೆ ಅನ್ನೋ ಉದ್ದೇಶ ಇದೆ. ಯಾಕಂದ್ರೆ ನೀವು ಇವತ್ತು ನೂರು ಕ್ವಿಂಟಲ್ ಬರ್ತೈತೆ ಅಂತ ಯಾವ ಕಾನ್ಫಿಡೆನ್ಸಲ್ಲಿ ಹೇಳ್ತಿರಲ್ಲ, ಅದ್ರ ಸೂಚನೆಯಲ್ಲಿ ಆಲ್ರೆಡಿ ಕಾಣ್ತಾ ಇದೆ ಅದು ಗಿಡದಲ್ಲಿ.
ಮತ್ತೊಂದು ವಿಷಯ ಏನಂದ್ರೆ ಸರ್, ನೋಡಿ, ಇವರು ಸಾವಯವ ಪದ್ಧತಿಯಲ್ಲಿ ಈ ತೋಟವನ್ನ ಬೆಳೆದಿದ್ದಾರೆ.
ಹಾಂ ಸರ್. ಹಾಂ ಸರ್.
ಪ್ರಕೃತಿಯ ವೈಪರೀತ್ಯದಿಂದ ಏನಾದ್ರು ಅನಾಹುತಗಳಾದಲ್ಲಿ ಇದಕ್ಕೆ ರೆಸಿಸ್ಟೆನ್ಸ್ ಪವರ್ ತುಂಬಾ ಇರ್ತದೆ.
ಹಾಂ ಸರ್. ಹಾಂ, ಅಂದ್ರೆ ನೀರು ಕಡಿಮೆ ಆದರೂ ಸಹಿತ.
ಹೌದು, ನೀರು ಕಡಿಮೆ ಆದ್ರೂ ತಗೊಳ್ತದೆ, ಜಾಸ್ತಿ ಆದ್ರೂ ತಗೊಳ್ತದೆ.
ಹಾಂ ಹಾಂ ಸರ್ ಹಾಂ ಸರ್.
ಆಮೇಲೆ ಇದಕ್ಕೆ ಏನಾಗುತ್ತೆ, ಪ್ರಕೃತಿಯಲ್ಲಿ ಏನೇ ವಿಕೋಪ ಆದ್ರೂ ತಡ್ಕೊತಕ್ಕಂಥ ಶಕ್ತಿ ಇರ್ತದೆ.
ಹಾಂ ಸರ್. ಹಾಂ ಹಾಂ ಸರ್.
ಯಾಕಂದ್ರೆ ಇದು ಆ, ಸಾವಯವ ಇದರಲ್ಲಿ ಬೆಳೆದಿದ್ದಲ್ವಾ, ಹಾಗಾಗಿ ಇದಕ್ಕೆ ಆಯುಷ್ ಜಾಸ್ತಿ ಇರ್ತದೆ.
ಹಾಂ ಸರ್ ಹಾಂ ಸರ್.
ಆಮೇಲೆ ಈ ಗಿಡನೂ ಸರ್ ಹೆಚ್ಚು ಕಡಿಮೆ ಎಪ್ಪತ್ತರಿಂದ ಎಂಬತ್ತು ವರ್ಷ ಬಾಳಿಕೆ ಬರುತ್ತೆ.
ಹಾಂ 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 ಹಾಂ. ಅಂದರೆ ಈಗ ಹಾಂ ಭೂಮಿ ಚೆನ್ನಾಗಿದ್ದಾಗ ಆಟೋಮೆಟಿಕ್ ಅದರಲ್ಲಿ ಇರುವಂಥ ಬೆಳೆಗೂ ಸಹಿತ ಆಯುಷ್ಯ ಆಟೋಮೆಟಿಕ್ ಜಾಸ್ತಿ ಇರುತ್ತೆ.
ಯಾಕಂದ್ರೆ ಅವ್ರು ಅಲ್ಲೇ ಪ್ಲಸ್ ಆಗ್ಬಿಡುತ್ತೆ ಅವರಿಗೆ ಆಗತ್ತೆ. ಯಾಕಂದ್ರೆ ಇವರು ನಾವು ಕೊಟ್ಟಿರ್ತಕ್ಕಂಥದ್ದು ಗಿಡಕ್ಕೆಲ್ಲ, ನಾವು ಇವರಿಗೆ ಹೇಳಿರ್ತಕ್ಕಂಥ ಭೂಮಿನೇ ನಾವು ಗೊಬ್ಬರದ ಕಾರ್ಖಾನೆಯನ್ನಾಗಿ ಮಾಡ್ಕೊಳ್ರಿ ಅಂತ ಹೇಳಿರೋದು ಇದನ್ನ.
ಹಾಂ ಸರ್. ಮಣ್ಣು ಮಣ್ಣಿ ಮಣ್ಣಿಗೆ ಹಾಂ ಹಾಂ ಸರ್. ಮಣ್ಣಿಗೆ ನಾವು ಜೀವ ತುಂಬ್ತಾ ಹೋದಾಗ ಇದೆಲ್ಲ ಸಾಧ್ಯತೆ ಇದೆ.
ಹೌದು ಸರ್, ಅದನ್ನೇ ಮಾಡಿರೋದು.
ಬರೀ ಕೇವಲ ಆರು ವರ್ಷದಲ್ಲೇ ಇಷ್ಟೊಂದು ಎಷ್ಟು ಆರೋಗ್ಯಕರವಾದಂಥ ಗಿಡ, ಜೊತೆಗೆ ಅಂಥ ಹೇಳ್ಸೋಣಂತ ಏನು ಮಣ್ಣು ಅಲ್ಲ ಇದು. ಇದು ಒಂದು ಸ್ವಲ್ಪ ಕರ್ಲು ಅಂತಾರೆ ಸರ್, ಇಲ್ಲಿ ನಮ್ಮಲ್ಲಿ ನಮ್ಮ ಭಾಗದಲ್ಲೆಲ್ಲ ಕರ್ಲು ಅಂತ ನಾವು ಇದಕ್ಕೆ. ಈ ಶೀತ ಹೆಚ್ಚಿರೋಂಥದ್ದು ಮತ್ತು ಸುಣ್ಣದ ಕಲ್ಲು ಮಿಕ್ಸ್ ಇರುತ್ತೆ ಇದ್ರ ಮಣ್ಣಾಗೆ. ಆ ಥರ ಮಣ್ಣು ಅತಿ ಹೆಚ್ಚು ಶೀತನೂ ಹಿಡಿತೈತೆ ಈ ಮಣ್ಣು ಬೇಗ. ಇಲ್ಲಿದೆ ನೋಡ್ರಿ ಈ ಕಲ್ಲು, ಈ ಕಲ್ಲು ಇದೆಯಲ್ಲ, ಇದು ಇದು ಸುಣ್ಣದ ಕಲ್ಲು ಸರ್ ಇದು.
ಹ್ಞೂ ಹ್ಞೂ
ಈ ಕಲ್ಲು ಇತ್ತು ಅಂದರೆ ಅಂಥ ಮಣ್ಣು ತಾಕತ್ತಿನ ಮಣ್ಣಲ್ಲ ಅಂತ ನಮ್ಮ ಆಡು ಭಾಷೆಯಲ್ಲಿ ರೈತರು ರಿಕವರ್ ಮಾಡ್ತಾರೆ. ಇಲ್ಲಿದೆ ನೋಡ್ರಿ ಈ ಈ ಕಲ್ಲು, ಈ ಕಲ್ಲಿದೆಲ್ಲ ಸುಣ್ಣದ ಕಲ್ಲು ಅಂತೇಳಿ.
ಹೌದು ಹೌದು.
ಪಿ ಎಚ್ ಸ್ವಲ್ಪ ವೇರಿಯೇಷನ್ ಜಾಸ್ತಿ ಇರೋದ್ರಿಂದ ಬೇಗ ಏನೇ ಕೊಟ್ಟರು ನಾವು ಬೇಗ ಅದ್ರಾಗ ರಿಕವರಿ ಬರೋದು ಕಷ್ಟ ಅಂತ ಮಣ್ಣಿದು.
ಹ್ಞೂ ಹ್ಞೂ
ಅದ್ರ ಗಿಡಗಳೆಲ್ಲ ಆರೋಗ್ಯ ನೋಡಿದಾಗಂತೂ ಒಂದಕ್ಕಿಂತ ಒಂದು ಟಾಪ್ ಗಿಡ ಇದೆ. ಮತ್ತು ಮುಂದಿನ ವರ್ಷದ ಬೆಳೆ ಇನ್ನೂ ನೀವು ಹೇಳ್ದಂಗೆ ನೂರು ಕ್ವಿಂಟಲ್ ದಾಟಕ್ಕೇನು ತೊಂದರೆ ಇಲ್ಲ ಸರ್. ಇದು ಅಷ್ಟು ಆರೋಗ್ಯಕರ ಕಾಣ್ತಾ ಇದೆ ಆಲ್ರೆಡಿ.
ಹ್ಞೂ
ಸರ್, ತಾವು ಈಗ ನಿರೀಕ್ಷೆ ಮಾಡಿದ ಪ್ರಕಾರ ಎಷ್ಟು ಕ್ವಿಂಟಲ್ ಅನಿಸುತ್ತೆ ಇಲ್ಲಿ ನೋಡಿದಾಗ ಈಗ ಇಳುವರಿ ಎಷ್ಟು ಬರ್ಬೋದು ಅಂತ ಅನಿಸುತ್ತೆ?
ಹೆಚ್ಚು ಕಡಿಮೆ ಒಂದು ಎಂಬತ್ತು ಕ್ವಿಂಟಾಲು ನಮಗೆ ಕಾಣ್ತಾ ಇದೆ.
ಹಾಂ ಸರ್, ಹಾಂ ಸರ್,
ಬಟ್ ಮುಂದಿನ ಗರ್ಭ ನೋಡಿದರೆ, ಈ ಗಿಡದ ಬೆಳವಣಿಗೆ, ಈ ಗಿಡದ ಆರೋಗ್ಯ ನೋಡಿದರೆ ಮುಂದಿನ ದಿನಗಳಲ್ಲಿ ಇದು ನೂರು, ನೂರ ಹತ್ತು, ನೂರ ಇಪ್ಪತ್ತು ಕ್ವಿಂಟಾಲ್ ಹತ್ರ ಹೋದರೂ.
ಹಾಂ ಸರ್, ಹಾಂ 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 ಸರ್, ತಾವು ತಮ್ಮ ವೃತ್ತಿ ಜೀವನದಲ್ಲೇ ಆರು ಏಳು ಈಗ ಆರು ವರ್ಷದ ತೋಟಗಳು ಈ ಥರ ಎಲ್ಲರೂ ನೀವು ಕೆಮಿಕಲ್ ಪದ್ಧತಿ ಆಗಲಿ ಆರ್ಗ್ಯಾನಿಕ್ ಪದ್ಧತಿಯಲ್ಲಾಗಲಿ ಯಾರು ಮಾಡಿದ್ದಿತ್ತಾ?
ಮೊಟ್ಟ ಮೊದಲಿಗೆ ಏನಾಗ್ತಿತ್ತಂದರೆ ಕೆಮಿಕಲ್ಲನ್ನೇ ಬಳಸ್ತಾ ಇರ್ಬೇಕಾದ್ರೆ ಒಂದು ರೀತಿ ಬಂದಂಗೆ ಆಗ್ತಾಯಿದ್ರು.
ಹಾಂ ಸರ್,
ಆದರೆ ಅವರಿಗೆ ಫಸಲು ಬಂದರೂ ಸಮೇತನು ಗಿಡಗಳ ಬಾಳಿಕೆ ಇರ್ತಲ್ಲ, ಇಪ್ಪತ್ತು ವರ್ಷಕ್ಕೆ ಗಿಡ ಹೋಗ್ತಾ ಇತ್ತು.
ಹಾಂ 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 ಸರ್, ಹಾಂ ಓಕೆ ಓಕೆ ಹಾಂ
ಅಲ್ಲಿಗೆ ಇಪ್ಪತ್ತು ವರ್ಷಕ್ಕೆ ಗಿಡ ಹೋಯ್ತು ಅಂತಂದರೆ ಏನಾಯ್ತು ಹೇಳಿ?
ಹಾಂ ಸರ್, ಹಾಂ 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 ಓಕೆ, ಹಾಂ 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 ಹಾಂ
ಆದರೆ ಇದು ಹಾಗಲ್ಲಲ್ಲ, ಎಪ್ಪತ್ತು ವರ್ಷ, ಇಪ್ಪತ್ತು ಎಪ್ಪತ್ತು ಎಲ್ಲಿಗೆ ಬಂತು ಅಲ್ವಾ? ನಾನು ಬದುಕಿದ್ರೆ ನನ್ನ ತಲೆಮಾರನ್ನು ಬದುಕಿಸ್ತೇನೆ ಅಂತಾರೆ ಇದೆ ಗಿಡ ಇದು ಅಲ್ವಾ?
ಓಕೆ, ಹೌದು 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 ಹಾಂ ಸರ್,
ಆದ್ದರಿಂದ ಪ್ರತಿಯೊಬ್ಬರು ಈ ರೀತಿ ಸಾವಯವ ಕೃಷಿ ಬಳಸಿದರೆ ತುಂಬ ಒಳ್ಳೆಯದು.
ಹಾಂ ಹಾಂ ಸರ್, ತಾವು ವೃತ್ತಿ ಜೀವನದಲ್ಲಿ ಯಾವ್ಯಾವ ಕಡೆ ಏರಿಯಾದಲ್ಲಿ ಕೆಲಸ ಮಾಡಿದ್ರಿ?
ಸರ್, ನಾನು ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ದಾವಣಗೆರೆ ಜಿಲ್ಲೆ ಎಲ್ಲ ಕಡೆ ಕೆಲಸ ಮಾಡಿದ್ದೀನಿ.
ಹಾಂ ಸರ್,
ಪ್ರತಿಯೊಂದು ಕಡೆಯೂ ಈಗ ಜನ ಜಾಗೃತಿ ಆಗ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಆಮೇಲೆ ನಾವು ಏನು ಮಾಡಬೇಕು ಅಂತಂದರೆ, ನೀವಾಗಲಿ ನಾವಾಗಲಿ, ನಾವು ಎಲ್ಲ ಜನರಲ್ಲೂ ಜಾಗೃತಿ ಮೂಡಿಸ್ತೀವಿ.
ಹಾಂ ಸರ್, ಜಾಗೃತಿ ಕೊಡು.
ನಾವು ಆಲ್ ಓವರ್ ಕರ್ನಾಟಕ ನಾವು, ನಾನು ನಮ್ಮ ತಿಪ್ಪೇಶ್ ನಾಯಕರು ಜಾಗೃತಿ ಮೂಡಿಸಿದ್ದೀವಿ ಎಲ್ಲ ಕಡೆಯೂ.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಸಾಕಷ್ಟು ಈಗ ಹೆಚ್ಚು ಕಮ್ಮಿ ಎಪ್ಪತ್ತು ಪರ್ಸೆಂಟ್ ರೈತರು ನಮ್ಮ ಸಾವಯವ ಕೃಷಿ ಕಡೆ ವಾಲ್ತಾ ಇದ್ದಾರೆ.
ಹಾಂ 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 ಹಾಂ
ಇಂಥ ಒಂದು ಸಂದರ್ಭದಲ್ಲಿ ನಾವು ಅವರಿಗೆ ಸರಿಯಾದ ಮಾರ್ಗದರ್ಶನ ನೀಡಿದರೆ, ಎಲ್ಲೋ ಒಂದು ಕಡೆ ಏನು ಮಾಡ್ತಾರೆ ಅಂದರೆ, ಸಾರ್ ಎಲ್ಲೋ ಹತ್ತು ರೂಪಾಯಿ ಖರ್ಚಾಗತ್ತೆ, ಈಗ ನಾನು ಬದುಕಬೇಕು ಅಂತಂದರೆ ಹತ್ತು ರೂಪಾಯಿ ಖರ್ಚು ಮಾಡಲೇಬೇಕಲ್ಲ.
ಹಾಂ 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 ಸರ್,
ನೋಡಿ, ಆ ಗಿಡ ಈಗ ಇಪ್ಪತ್ತು ಕೆ ಜಿ ಹಿಡಿತು ಅಂದರೆ ಇವತ್ತಿನ ರೇಟಲ್ಲಿ ಎಷ್ಟಾಯಿತು ಸರ್?
ಓಕೆ, ಹಾಂ ಸರ್, ಹಾಂ ಸರ್, ಹೌದು ಸರ್, ಹೌದು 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 ಸರ್, ಹೌದು ಹೌದು, ಹಾಂ
ಹೆಚ್ಚು ಕಡಿಮೆ ಒಂದು ಸಾವಿರ ರೂಪಾಯಿ ಮೇಲೆ ಆಯಿತು ಅಲ್ವಾ? ನೂರು ರೂಪಾಯಿ ಖರ್ಚು ಮಾಡೋಕೆ ಏನಾಗುತ್ತೆ? ಒಂದು ಅದಕ್ಕೊಂದು ನೂರು ರೂಪಾಯಿ ಖರ್ಚು ಮಾಡಿದರೆ ಅದು ಗಿಡ ತಾನು ಬದುಕೋದಲ್ಲದೆ ಇಡೀ ನಮ್ಮ ಸಂಸಾರನೇ, ಅವ್ರ ಸಂಸಾರನೇ ಬದುಕ್ತದೆ.
ಹಾಂ ಇಡೀ ಹತ್ತು ವರ್ಷ ಅಲ್ಲ, ಐವತ್ತು ವರ್ಷ, ನೂರು ವರ್ಷ ತನಕ ನಮ್ಮ ಜೊತೆಗಿರುತ್ತೆ.
ಹೆಚ್ಚು ಕಮ್ಮಿ ಸರ್, ಹಿಂದೆ ನಾವು ನಾವು ಹೊಳ ಈ ತೀರ್ಥಹಳ್ಳಿ ಭಾಗದಲ್ಲಿ ನೋಡಿದಾಗ ಎಪ್ಪತ್ತು ಎಂಬತ್ತು ವರ್ಷ ಎಲ್ಲಿ ಆಕಾಶ ತನಕ ಹೋದಂಗೆ ಇರ್ತದೆ ಗಿಡಗಳು.
ಹಾಂ ಸರ್, ಹಾಂ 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 ಸರ್, ಎಲ್ಲ ಆಯಿತು.
ಎಪ್ಪತ್ತು ಎಂಬತ್ತು ವರ್ಷ ಬದುಕಿದ ಗಿಡಗಳಿದ್ದಾವೆ. ಆವತ್ತು ಮಳೆ ಇರಲಿಲ್ವಾ? ಇದಕ್ಕಿನ್ನ ವಿಪರೀತ ಮಳೆ ಇತ್ತು.
ಹೌದು ಹೌದು, ಹಾಂ
ಶೀತ ಇರಲಿಲ್ವಾ? ಶೀತ ಇತ್ತು. ಆದರೆ ಅವು ಬೆಳೀತಕ್ಕಂಥ ಕ್ರಮ ಹಿಂದೆ ಸಾವಯವ ಪದ್ಧತಿಯಲ್ಲೇ ಬೆಳೀತಾರೆ.
ಇತ್ತು.
ಯಾವಾಗ ಈ ಕೆಮಿಕಲ್ ಬಂತು, ಆ ಕೆಮಿಕಲ್ ಜೊತೆಗೆ ಗಿಡಕ್ಕೆ ಗೊಬ್ಬರ ಆಯಿತು, ನೆಲಕ್ಕೆ ವಿಷ ಆಗ್ತಾ ಹೋಯ್ತು, ನೆಲ ಬರಡಾಗ್ತಾ ಹೋಯ್ತು, ಗಿಡಗಳು ಅಲ್ಲಿಂದ ಬರಡಾಗ್ತಾ ಹೋದ್ವು ಎಲ್ಲವೂ.
ಹಾಂ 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 ಓಕೆ, ಹಾಂ ಹಾಂ ಹಾಂ
ಬಟ್ ಈ ನೆಲದಲ್ಲಿ ಏನಾಗಿದೆ, ನೆಲ ಬರಡಿದ್ರೂ ಸಮೇತನು ಸಾವಯವ ಕೃಷಿ ಗ್ರೀನ್ ಪ್ಲಾನೆಟ್ ಬಳಸಿದ್ರಿಂದ, ಅವರು ಶಾಶ್ವತವಾಗಿ ಬಳಸಿರೋದ್ರಿಂದ ಅವರಿಗೆ ಆಗಿರ್ತಕ್ಕಂಥ ಕೆಲವು ಅನಾಹುತಗಳಾದರೂ ಅದು ತಡ್ಕೊಂಡಿದೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್, ತಡ್ಕೊಂಡಿದೆ.
ತಡ್ಕೊಂಬಿಟ್ಟು ಗಿಡಗಳನ್ನು ಚೆನ್ನಾಗಿ ಬಾಳಿಸಿದೆ ಈ ನೆಲ.
ಮತ್ತು ಈ ವರ್ಷದ್ದು ಪ್ರತಿ ಪ್ರತಿ ವಾತಾವರಣ ನೋಡಿದರೆ ಮಳೆನೇ ಇಲ್ಲ, ಟೋಟಲಿ ಬರಗಾಲ.
ಹಾಂ, ಈ ವರ್ಷ ಮಳೆ ಬೇರೆ ಸಸೂತ್ರ ಇಲ್ಲ, ಅಂಥದ್ರಲ್ಲೂ ಮಳೆ ಬೇರೆ ಸಸೂತ್ರ ಇಲ್ಲ, ಅಂಥದ್ರಲ್ಲೂ ಇಂಥ ಬೆಳೆ ಬಂದಿದೆ ಅಂತಂದರೆ ಅದಕ್ಕೆ ಸಾವಯವ ಕೃಷಿ ಪದ್ಧತಿನೇ ಕಾರಣ ಅಂತ ಹೇಳ್ಬಿಟ್ಟು ಅದಕ್ಕೆ ಪ್ರತಿಯೊಬ್ಬರು ಅದನ್ನೇ ಬಳಸಬೇಕು.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ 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 ಸರ್, ಹಾಂ ಸರ್.
ಯಾವುದೇ ಅವರು ಪದ್ಧತಿ ಮಾಡಲಿ, ಸಾವಯವ ಕೃಷಿ ಪದ್ಧತಿ ಬಳಸಬೇಕು.
ಸರ್, ತಾವು ತಮ್ಮ ಒಂದು ಏನು ನಿಮ್ಮ ವೃತ್ತಿ ಜೀವನದ ಜೊತೆಗೆ ಗ್ರೀನ್ ಪ್ಲಾನೆಟಲ್ಲೇ ಆರ್ಗ್ಯಾನಿಕ್ ಕೃಷಿ ಪದ್ಧತಿಯಲ್ಲೇ ಸಾಕಷ್ಟು ಒಂದು ತೊಡಕೊಂಡಿದ್ರಿ. ಜೊತೆ ತಮ್ಮ ಜಮೀನುಗಳಲ್ಲೂ ಸಹಿತ ಅಳವಡಿಸ್ಕೊಂಡಿದ್ರಿ. ಸಾಕಷ್ಟು ಜನರಿಗೆ ಆರ್ಗ್ಯಾನಿಕ್ ಬಗ್ಗೆ ನಾ ಸಾಕಷ್ಟು ವಿಷಯಗಳನ್ನು ಕೊಟ್ಟಿರೋದ್ರಿಂದ ತಾವು ಸಹಿತ ಆ ಒಂದು ಡಾಕ್ಟ್ರೇಟನ್ನು ಸಹಿತ, ಗೌರವ ಡಾಕ್ಟ್ರೇಟನ್ನು ಸಹಿತ ತೊಗೊಂಡಿದ್ರಿ ನೀವು.
ಆಲ್ರೆಡಿ ರೈ ನಿಮ್ಮ ಒಂದು ಹಿತವಚನ ರೈತಾಪಿ ಕುಟುಂಬಕ್ಕೆ ನೇರವಾದಂಥ ಸಂದೇಶ ಸಂದೇಶ ಏನು ಕೊಡ್ತೀರಾ?
ಅದು ನಾವು ಸುಮಾರು ಹದಿಮೂರು ಹದಿನಾಲ್ಕು ವರ್ಷದಿಂದನೂ ಹಳ್ಳಿ ಹಳ್ಳಿಗೆ ಹೋಗ್ಬಿಟ್ಟು ಕರ್ನಾಟಕದಾದ್ಯಂತ, ಕರ್ನಾಟಕ ಮತ್ತು ತಮಿಳುನಾಡು, ಆಂಧ್ರ ಬಾರ್ಡ್ರ್ಗಳಲ್ಲಿ ಅನಕ್ಷರಸ್ಥ ರೈತರುಗಳಿಗೆ ಅವರಿಗೆ ನಾವು ತಿಳಿ ಹೇಳ್ತಾ ಇದ್ವಿ.
ಹಾಂ ಸರ್. ಹಾಂ ಸರ್.
ಪ್ರತಿಯೊಂದು ಕಡೆ ಹೋದರೆ ಒಂದು ಐವತ್ತು ಮೂವತ್ತು ನಲ್ವತ್ತು ಜನ ಕೂರೋರು.
ಹಾಂ ಸರ್.
ಕೆಲವು ಕಡೆ ನಾವು ಹೇಳಿದ್ದನ್ನು ಕೇಳಿ ಅಳವಡಿಸಿದ್ರು, ಕೆಲವರು ನಮಗೆ ಬೈದರು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆದರೂ ಕಡೆಗೂ ಲಾಸ್ಟಿಗೆ ಸಾವಯವ ಕೃಷಿ ಕಡೆನೇ ವಾಲಿದ್ರು.
ಹಾಂ ಸರ್. ಹಾಂ ಹಾಂ ಹಾಂ.
ಆದ್ದರಿಂದ ಪ್ರತಿಯೊಬ್ಬರು ಒಂದು ಮುಂದಿನ ದಿನಗಳಲ್ಲಿ ನಾವು ಮುಂದಿನ ಪೀಳಿಗೆಗೆ ನೆಲ, ಜಲ ಮತ್ತು ಆರೋಗ್ಯವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡಬೇಕು ಅಂತಂದರೆ, ಈ ಒಂದು ಕೊಡುಗೆಯನ್ನು ಕೊಡಬೇಕು ಅಂತಂದರೆ ಪ್ರತಿಯೊಬ್ಬರು ಸಾವಯವ ಪದ್ಧತಿಯನ್ನು ಅಳವಡಿಸಿ ಮುಂದೆ ನಮ್ಮ ದೇಶ ಪ್ರಗತಿ ಹೊಂದರಲ್ಲಿ ಎಲ್ಲರೂ ಸಹಕಾರಿ ಆಗಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹ್ಞೂ ಹ್ಞೂ. ಹಾಂ ಸರ್. ಹಾಂ, ಜೋಡಿಸ್ಬೇಕು. ಸರ್, ತಮ್ಮ ಸಲಹೆ ಸೂಚನೆಗಾಗಿ ನಮ್ಮ ರೈತಾಪಿ ಈ ವಿಡಿಯೋ ನೋಡಿದಂಥ ರೈತಾಪಿ ಕುಟುಂಬಕ್ಕೆ ಏನೋ ಒಂದು ವಿಚಾರ ಕೊಟ್ಟಿದ್ರಿ. ಅನುಭವ ಏನಾದ್ರು ಬೇಕಾದರೆ ಅಥವಾ ನಿಮ್ಮ ಸಲಹೆ ಸೂಚನೆ ಬೇಕಾದರೆ ಅಂಥ ಟೈಮಲ್ಲಿ ನಿಮ್ಮ ಸಂಪರ್ಕ ಮಾಡಬೇಕಾದ್ರೆ ನಾವೊಂದು ನಂಬರ್ ಹೇಳಿ ಸರ್.
ಅಗತ್ಯವಾಗಿ nine four eight one three five zero eight seven three.
Nine four eight one three five zero eight seven three Ramesh sir, doctor Ramesh sir.
Yes sir.
Sir, ತ ತಿಪ್ಪೇಶ್ ನಾಯಕ್ ಸರ್ ನಮ್ಮ ಜೊತೆಗಿದ್ದಾರೆ. ಅವರು ಸಹಿತ ತಮ್ಮ ಅನುಭವಗಳನ್ನು ಇಟ್ಟುಕೊಂಡು ಸಾಕಷ್ಟು ವಿಷಯಗಳನ್ನ ನಮ್ಮ ಜೊತೆ ಶೇರ್ ಮಾಡಿದ್ದಾರೆ. ಸರ್, ಕೊನೆಯದಾಗಿ ತಾವೇನು ಈ ತೋಟ ನೋಡಿದ್ರಿ, ಇಡೀ ತೋಟನ ಅಡ್ಡಾಡಿದ್ರಿ, ಟೋಟಲಿ ತಮ್ಮ ಅನುಭವದ ಪ್ರಕಾರ ನಾನು ಇಷ್ಟು ತನಕ ಮಾತಾಡಿದ ವಿಚಾರಗಳು ಮತ್ತು ನಿಮ್ದು ಏನಾದ್ರು ಕೊನೆಗಿದ್ದರೆ ಸೇರಿಸಿ ನಿಮ್ಮದೊಂದು ಕಾಂಟ್ಯಾಕ್ಟ್ ನಂಬರ್ ಹೇಳೋ ಮೂಲಕ ಮುಗಿಸ್ಬಿಡೋಣ.
ಇಲ್ಲ ಸರ್, ಈಗ ರಮೇಶ್ ಸರ್ ಹೇಳ್ದಂಗೆ ಅವರೆಲ್ಲ ಹೇಳಿದ್ದಾರೆ.
ಹಾಂ ಹಾಂ ಸರ್.
ಸರಿಯಾದ ಪ್ರಮಾಣದಲ್ಲಿ ಎಲ್ಲ ಬಳಸ್ಕೋತಾ ಹೋಯ್ತು ಅಂದರೆ ಎಲ್ಲರೂ ಎಲ್ಲ ರೀತಿಯಾಗಿ ಬದಲಾವಣೆಗಳನ್ನು ಬಯಸ್ಬೋದು ಸರ್.
ಹಾಂ ಸರ್. ಹಾಂ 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 ಹಾಂ.
ಅದಕ್ಕೆ ಫಸ್ಟ್ ಆಫ್ ಆಲ್ ನಾವು ಏನಾರ ಒಂದು ತ್ಯಾಗ ಮಾಡ್ಲಿಕ್ಕೆ ರೆಡಿ ಇರಬೇಕು, dedicated ಆಗಿ ಮಾಡ್ಬೇಕು ಸರ್.
Okay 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 okay.
ಯಾರೋ ಒಬ್ಬರು ಸರಿಯಾಗಿ ಫಾಲೋ ಮಾಡಬೇಕು.
ನೀವು ಹೇಳಿದ ರೀತಿಯಲ್ಲೇ ಕರೆಕ್ಟು. ಈಗ ಯಾಕಂದ್ರೆ ಒಂದು ಹತ್ತು ಪರ್ಸೆಂಟ್ ಆದರೂ ನಾವು ಇನ್ವೆಸ್ಟ್ಮೆಂಟ್ ಮಾಡಿಲ್ಲ ಅಂದರೆ ಯಾವುದೇ ಒಂದು ಬೆಳೆ ನಾವು ಮೆಕ್ಕೆಜೋಳಕ್ಕೆ ಅಂತ ಬಂದಾಗ ಕನಿಷ್ಠ ಫಿಫ್ಟಿ ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ.
ಹೌದು ಹೌದು
ಆದ್ರೆ ಅಡಿಕೆ ತೋಟ ಅಂತ ಬಂದಾಗ ಮಗು ಮುರಿತಾ ಇದ್ದಾವೆ, ಅದು ತಗೊಳ್ಳೋ ಲಾಭ ಜಾಸ್ತಿ ಬೇಕು, ಅದರ ಬಂಡವಾಳ ಹಾಕಬಾರ್ದು ಅಂತ.
ಹೌದು, ಎಲ್ರಿಗೂ ದುಡ್ಡು ಹಾಕ್ಲಿಕ್ಕೆ ಇಷ್ಟ ಇಲ್ಲ, ಬರುತ್ತೆ ಬಿಡಿ ಅದೇನಾಗುತ್ತೆ ಅಂದ್ಕೊಂಡು ಸುಮ್ಮನೆ ಇರ್ತಾರೆ,
ಈ ಹಾಂ ಹಾಂ ಇವತ್ತು ಒಂದು ಎಕರೆನಲ್ಲೇ ಒಂದು ಐವತ್ತೈದು ಲಕ್ಷ ತನಕ ಇನ್ಕಮ್ ತೆಗಿಬೋದು ಅಂತ ಬಂದಾಗ ಒಂದು ಐವತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ರೈತರು ಹಿನ್ನಡೆ ಮಾಡ್ತಿದ್ದಾರೆ, ಅದು ಹೆಚ್ಚಾಗುತ್ತೆ ಅನ್ಕೊತಾರೆ.
ಹಿಂದೆ ಮುಂದೆ ನೋಡ್ತಾರೆ.
ಹೀಗಿದ್ದಾಗ ನಾವು ದೀರ್ಘಾವಧಿ ಬೆಳೆಗಳನ್ನು ಯಾವ ಥರ ನಾವು ಅನುಕೂಲ ಮಾಡ್ಕೋಬೋದು? ಯಾಕೆ ಒಬ್ಬ ರೈತರು ಏನು ಗೊತ್ತಿಲ್ಲದಂಥ ರೈತರು ಆರ್ಗ್ಯಾನಿಕ್ ಕೃಷಿ ಪದ್ಧತಿ ಅಳವಡಿಸ್ಕೊಂಡು ಕಡಿಮೆ ಖರ್ಚಲ್ಲಿ ಹೆಚ್ಚು ಲಾಭ ತೊಗೊಳಕ್ಕೆ ಇವತ್ತು ಆಲ್ರೆಡಿ ಇಂಥ ಸಂದಿಗ್ಧ ಪರಿಸ್ಥಿತಿ ಒಳಗೂ ಅವ್ರು ಆಲ್ರೆಡಿ ಇಳುವರಿ ಎಂಬತ್ತು ಕ್ವಿಂಟಲ್ ತನಕ ತೆಗಿತಾ ಇದಾರೆ ಅಂದರೆ, ಮತ್ತು ಎಲ್ಲ ರೈತರಿಗೆ ಯಾಕೆ ಯಾಕೆ ಆಗ್ತಿಲ್ಲ ಅಂದರೆ ಕೆಲವೊಂದು ಹಿನ್ನಡೆಗಳು, ಅವರಲ್ಲಿ ಇರುವಂಥದ್ದು ತಪ್ಪು ಕಲ್ಪನೆಗಳು, ಮಾಹಿತಿಗಳು.
ಹೌದು, ಮಾಹಿತಿಗಳ ಕೊರತೆ, ಅವ್ರ ಇಚ್ಛಾಶಕ್ತಿ ಕೊರತೆ, ಇವೆಲ್ಲ ತೊಂದರೆ ಆಗ್ತಾಯಿದೆ.
ಹಾಂ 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 ಸರ್.
ಸರಿಯಾಗಿ ತಿಳ್ಕೊಂಡು ಸರಿಯಾದ ಪ್ರಮಾಣದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ತೋಟಗಳಿಗೆ ಬೇಕಾಗಿರೋ ಕೊರತೆಗಳೇನಿದೆ ತಿಳ್ಕೊಂಡು ಅದಕ್ಕೆ ಬೇಕಾಗಿರೋ ವ್ಯವಸ್ಥೆ ಮಾಡಿಕೊಂಡ್ರೆ ಅವರು ಸಹ ಇದೇ ರೀತಿಯಾದ ಬೆಳೆಗಳನ್ನು ಬೆಳಿಬೋದು ಸರ್.
ಹಾಂ ಹಾಂ ಹ್ಞೂ ಹಾಂ ಹಾಂ ಹಾಂ. ಓಕೆ ಓಕೆ.
ಇಳುವರಿ ತೆಗಿಬೋದು, ಇನ್ಕಮ್ ಜನ್ರೇಟ್ ಮಾಡ್ಕೋಬೋದು.
ಸರ್, ತಮ್ಮ ಸಲಹೆ ಸೂಚನೆಗಾಗಿ ನಮ್ಮ ರೈತಾಪಿ ಕುಟುಂಬಕ್ಕೆ ನಿಮ್ಮದು ಒಂದು ಸಂಪರ್ಕ ಸಂಖ್ಯೆ ಹೇಳಿ.
Sir, nine six three two eight four five seven double zero double zero doctor Tippesh ಅಂತ.
Nine six three two eight four five seven double zero doctor Tippesh ಅವರು. Okay sir, okay. ನಮ್ಮ ರೈತರು ಯಾರಾದರೂ ಕಾಲ್ ಮಾಡಿದರೆ ನಿಮ್ಮ ಟೈಮಿಗೆ ನಾವು ಸ್ಪಂದಿಸಿ ಅವ್ರಿಗೆ ಇನ್ಫಾರ್ಮೇಷನ್ ಕೊಡೋ ಜೊತೆಗೆ ಈ ಲಕ್ಷಾಂತರ ಜನ ರೈತರಿಗೆ ಈ ಥರ ಒಂದು ಉತ್ತಮವಾದಂಥ ಮಾರ್ಗದರ್ಶನ ಕೊಡ್ತಾ ಈ ಒಂದು ಕರ್ನಾಟಕ ಇರ್ಬೋದು, ಇಂಡಿಯಾ ಇರ್ಬೋದು, ಟೋಟಲಿ ನಮ್ಮ ಭೂಮಿ ಉಳಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದೀವಿ. ಈ ಒಂದು ವ್ಯವಸ್ಥೆ ಒಳಗಡೆ ತಾವು ಸಹಿತ ಕೈ ಜೋಡಿಸಿ ನಮಗೆ ಸಪೋರ್ಟ್ ಕೊಡ್ತಾ ಇರೋದ್ರಿಂದ ಲಕ್ಷಾಂತರ ರೈತರು ನಿಮ್ಮಿಂದ ಅನುಕೂಲತೆ ಮಾಡ್ಕೊತಾರೆ ಅಂತ ಹೇಳ್ತಾ ಈ ವಿಡಿಯೋ ಮೂಲಕ ನಾನು ರೈತಾಪಿ ಕುಟುಂಬಕ್ಕೆ ಹೇಳೋ ಮೂಲಕ ನಾನು ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ ಸರ್. ನಮಸ್ಕಾರ.